ನಿಮ್ಮ ಮುತ್ಯಾನ ಗಂಟ ಕೊಡ್ದೆ ತೊಳೆ.
ಇವಂಗ್ರಿ.
ಕಣ್ ತೆಗಿ ಹಂಗ್ಯಾಕೋ ನೀನು ಏಳರಾಗ ಹುಟ್ಟಿದವನ.
ಕಣ್ಣು ಮುಚ್ತಾನೆ ಏನ?
ಅಲ್ಲ, ಏನ್ ಹೇಳತ್ಯಾರು?
ಏನ್ ಹೇಳ್ತಾರ? ಹೆಂಗ ಒಮ್ಮೆರಿ ಬಾರಸು ತಮ್ಮ, ಎಲ್ಲಿದ ಬಂದಿವು?
ನೀರ್ ಬಸ್ಯಾತಾವತಾನ ಬೈಲ.
ಮೊದಲು ನೀರು ಬಸಿಲತ್ತೇವ ಅವಂಗ.
ಏ ಬಸಿಲಿಲ್ಲ, ಹಂಗ ಅವನ ಬಡತನ ಹಂಗೈತಿ, ಕಠಿಣ ಬಸಿ ಹಂಗ.
ಹೌದಾ? ಯಾನ ಈಗ ಬಂದು ಬೇರೆ ತೆಗದಾರಳ.
ಆ ಕೆದರಿ ಜಗಳ ತೆಗಿಯವಲ್ಲ, ಬೆದರು ಹೋಗುವ ಮನುಷ್ಯನ ಅಲ್ಲ.
ಕೆದರಿ ಜಗಳ ತೆಗಿಯಬೇಡ, ಬೆದರಿ ಹೋಗು ಹುಡುಗನಲ್ಲ
ಆ ಭಾವಕ ಇರ್ತೈತಿ ಒಳಗುಂಬ. ನಮ್ಮ ಸಾಮ್ರ ಬಡ್ಡ್ಯಾಗ ಹಡ್ವಾಗ್ಯಾಳ ನಿಮ್ಮ ಜಗದಂಬತ್ ನೋಡ್.
ಹೌದು ಹೌದು.
ಹೇಳತ್ತೇನ
ನಮ್ಮ ಬಡ್ಡ್ಯಾಗ ಇವನಟ್ಟು ಹೋಗ್ಯಾನ, ಅದ ನೆನಪಿಲ್ಲ ಇವಂಗ.
ಹೇಳ್ಕೋತ ಹೋಗುನು ಬಾ ಸಣ್ಣ ಹಿಂಗ.
ನಡಿಲ್ಲ.
ಜಗತ್ತೆ ಕಾನಸಿದಿ ಜಗದ
ಜಗದ
ದಂಬ ಮಂತ್ರದಿಂದ ಮಾಡಿ ಇಟ್ಟಿದೆ ಬೆಂಬ,
ಮಂತ್ರದಿಂದ
ಮಾಡಿದೆಣೆ ಬೆಂಬ. ಆ
ಏ ನಿನ್ನ ಬೆಟ್ಟ ನಾ ಹುಡುಕಿ
ನುಗ್ಗಿ ನೋಡಿದರ ಇಲ್ಲ ಮತ್ತವ
ಮತವ
ಸ್ಥಳದ ಒಳಗ
ಇಲ್ಲ ಮತವ ಬಾಗೆ ಆಗ ಹಾಗೆ ಆಗ
ಏ ನಿನ್ನ ಬೆಟ್ಟ ನಾ ಹುಡುಕಿ
ಹುಡುಕಿ ನೋಡಿದರ ಇಲ್ಲ
ಇಲ್ಲ ಮತವ
ಸ್ಥಳದ ಒಳಗ
ಇಲ್ಲ ಮತ್ತವ ಬಾಗೆ
ಇಲ್ಲ ಮತವ ಆಗ ಕಾಗೆ ಆಗ
ಪೂರ್ವದೊಳಗ ಎತ್ತು ನೀ ಒಳಗ ಬಿದ್ದ
ನೀರಲಾಂಬ
ಅಳತಿದ ನಿನ್ನ ಸಾಂಬ,
ಒಳಗ ಬೀದ
ಒಳಗ ಬಿದ್ದ
ಅಳತಿದ ನಿನ್ನ ಸಾಂಬ. ಆ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ ಕೂತಿ
ನೆಲ ಮಾಡಿ ನಿಂತಿದಾಳು ರಂಬ,
ಕೂತಿದಾಳ ರಾಂಬ,
ನೆತ್ತಿ ಮ್ಯಾಲ
ಕೂತಿದಾಳ ರಾಂಬ,
ನುತ್ತಿದಾಳು ರಂಬ,
ಎದಿಯ ಮ್ಯಾಲ
ಗೊತ್ತಿದಾಳು ರಂಬ.
ಕೂತಿದಾಳ ರಾಂಬ. ಹಾಗೆ ಆಗ ಹಾಗೆ ಆಗ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ನಿತ್ಯದಾಳ ಬ್ರಹ್ಮ
ಎದಿಯ ಮ್ಯಾಲ
ನಿತ್ಯದಾಳ ಬ್ರಹ್ಮ ಗೆಯಾಗ ಆಗೆ ಆಗ
ಜಡದಿದಾಳು ರಂಬ
ಬಾಳಿಗೆರಿ ಊರ ಐತಿ
ಜಗದ
ಎಂಬ
ದೇವಿ ನಿನ್ನ
ಗುಡಿಯ ಕಲ್ಲಗಂಬ ತಾಯಿ ನಿನ್ನ ಗುಡಿ
ಗುಡಿಯ ಕಲಕಂಬ ಗುಡಿಯ ಕಲಕಂಬ.
ಏ ವಸ್ತಾದಪ್ಪನ ನಿನ್ನ ನೆನೆಯ ತಾನ ಒಲಿಯವ್ವ
ಆ ದೇವ ಜಗದಂಬ
ಜಗದಂಬ
ಎಂದ ನಮಗ.
ಒಲಿಯವ ಜಗದಂಬ ಗೆಯಾಗ ಗೆಯಾಗ ಗೆಯ
ಹಾಗೆ
ಏ ವಸ್ತಾದಪ್ಪನ ನಿನ್ನ ನೆನೆಯ ತಾನ.
ಹಾ ಒಲಿಯ ಮೂರು ಮಂದಿ ಒಲಿಯವ ಜಗದಂಬ.
ಒಲಿಯವ ಜಗದಂಬ ಒಲಿಯವ ಜಗದಂಬ ಗೆಯಾಗ ಗೆಯಾಗ ಗೆಯ.
ಆ
ಏನ್ ಹೇಳತ್ತೀರಿಪ್ಪ?
ಆ ನೋಡ್ರಿ, ಬರಾನ ಏನತ್ರ ಅಂಬಿಗೆನ ತಂದಾನ, ಮತ್ತ ಒಳಗ್ ಕೂತ್ಗಿ ನೀರು ಹಾಕ್ಯಾನ, ಮತ್ತ ದೇವದಾಸಿ ಅಂತ ಕರೆದವ್ರು ಯಾರ?
ಹಾ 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 ದೇವದಾಸಿ ಅಂತ ಹೇಳಿ ಯಾವಾಗ ಕರೆದ್ರ?
ಸೂಳೆ ಅಂತ ಯಾರು ಕರೆದ್ರ?
ಯಾರು ಕರೆದ್ರ?
ಎಲ್ಲಿ ತಂದೀವು ಇವೆಲ್ಲ?
ಮಾತ ಮೇಲಾಗಿ ಅವಂದ ಏನ್ ಅಂತ ಇಂಥ ಸುದ್ದಿ ಕೇಳಬೇಡ, ನೀ ಬರೀ ಇತ್ತನ ಕೇಳೋದ ಮಾಂಡ.
ಹಾ, ಬರೀ ಸೂಳಿ ಇಂಥದ.
ಹಾ, ಆಕಿಗೆ ಯಾರು ಹಂಗಂದ್ರು, ಇವಕಿಗೆ ಯಾರು ಹಿಂಗಂದ್ರು, ಇದ್ಯಾಕೆ ಹಂಗಾತು?
ಹಾ,
ಎಲ್ಲ ನಾನೇ ಹೇಳೋದಾದ್ರ ನೀ ಏನು ಪುಕಟ ಬಂದದೇನು?
ರೊಕ್ಕ ತಗೊಂಡು ಬಂದಲ್ಲ ಇವನು.
ನಿನಗೇನಾಗೈತಿ ಹೇಳಕ್ಕೆ? ಅರ್ಧ ಚಾರ್ಜ್ ಕಮ್ಮಿ ತಗೋಲ್ಲ ನೋಡು, ಎಲ್ಲನೂ ಹೇಳತ್ತ ನಾನು ಬಿ.
ಯಾಕೋ ತಾಳಿನ ಮಾಸ್ತರ
ತಾಳೆ ಅಲ್ಲ ನಾವು, ತ್ವಾಳೆ ಅದ ನಾವು.
ತೊಳೆನ ಚಲೋ ಅದ ತಗೋ.
ಹಾಂ, ಅದಕ್ಕೆ ಈಗೇನು ಹೇಳತ್ಯಾರು?
ಏನು ಹೇಳ್ತಾನು?
ಕೆದರಿ ಜಗಳ ತೆಗಿಯಬೇಡ, ಬೆದರಿ ಹೋಗು ಹುಡುಗನಲ್ಲ ಅಂತ ಹೇಳತ್ಯಾರ.
ಹೌದು ಹೌದು ಯವ್ವ.
ಹಾ, ನಿಮ್ಮ ಹೆಚ್ಚಿನ ಹಾಕಿದ್ರೆ ಶಕ್ತಿ ಯಾಕೆ ಬಂದ ಡೊಗ್ಯಾಳ, ನಿಮ್ಮ
ಹಾ, ನಿಮ್ಮ
ಜಗದಂಬ ಯಾಕೆ ಡೊಗ್ಯಾಳ ಅಂತ ಕೇಳತ್ಯಾರು.
ನಮ್ಮ ಸಾಮಾನು ಬರ್ಡಾಗ ಯಾಕೆ ಹೋಗಿ ಹೇಳತ್ತ?
ಕೆದರಿ ಜಗಳ ತೆಗಿಯಬೇಡ, ಬೆದರಿ ಹೋಗವಲ್ಲ ಅಂದಿ.
ಹೌದಲ್ಲ?
ಏ ಬೆದರಿ ತಮ್ಮ ಓಡಿ ಹೋಗಿದಿ ನನ್ನ ಕೈಯಾಗ. ತಮ್ಮ ಕೆದರಿ ಜಗಳ ತೆಗಿಯವ್ರ ಅಲ್ಲ ನಾವು ಜಗದಾಗ. ನಮಗ ಅಂಜಿ ಮಾತ್ರ ಓಡಿ ಬೆದರಿ ಹೋಗಿದಿ ಆವಾಗ. ಏ ಬೆದರಿಯಲ್ಲಿ ಹೋಗಿದಿ ತಮ್ಮ, ಅದರ ಸುದ್ದಿ ಹೇಳತೇವೋ.
ಹೇಳವ ಹೋಲಿ.
ಏ ಮಹಿಷಾಸುರ ದೈತ್ಯ ಇದ್ದ ಕೇಳೋ ಆವ, ತಮ್ಮ ಒಳಗ ಸೊಕ್ಕ ಹೊಕ್ಕಿತ ಗಂಡ ಹಾಡವ್ರ ಹಂಗ.
ಆಗ ಆಗ ಆಗೆ ಆಗ ಆಗೆ ಆಗ
ಮಹಿಷಾಸುರ ದೈತ್ಯ ಇದ್ದ ವರ ಮಾತ್ರ ಪಡದೆ
ಮತ್ತೇನೈತವ?
ಒಟ್ಟ ಹೆಣ್ಣ ಗಂಡ ಕೂಡಿರಬಾರ್ದ ಕೇಳ ಎದರಾಗ. ಒಂದ ಹೆಣ್ಣ ಮಗಳ ಹುಟ್ಟಬೇಕ ಕೈಲಾಸದೊಳಗ. ಅಂತಕಿದಿಂದ ನನ್ನ ಮರಣ ಆಗ್ಬೇಕಂದು ಆವಾಗ.
ಅವಾಗ
ಏ ಹೆಣ್ಣ ಗಂಡ ಕೂಡಲಾರ್ದ ಮಕ್ಕಳಾಗುವುದಿಲ್ಲ ಎಂದು.
ಅವಾಗ ಏನ್ ಮಾಡ್ತಾನ?
ಏ ಸೊಕ್ಕಿಲೆ ಬಾಳ ಮೆರಗತಿದ್ದ ಕೇಳು ಆವ.
ಅವಾಗ
ಇವನ ಸೊಕ್ಕ ಮುರಿಬೇಕಾಗಿತ್ತು ಕ್ಷಣದಾಗ.
ಅವಾಗ ಆಗೆ ಆಗ ಆಗೆ ಆಗ ಆಗೆ.
ಒಂದಾನೊಂದ ಟೈಮದೊಳಗ ಯವನಿ ಕೂಡಲಾರ್ದ ಕೇಳೋ.
ಏನಾಯ್ತವ?
ಕೂಟ ಕೂಡಲಾರ್ದ ಹೆಣ್ಣ ಮಗಳ ಹುಟ್ಟಿ ಬಂದಳಾಗ. ಆಕಿನೇ ದುರ್ಗಿ ಅವತಾರ ತಾಳಿ ನಿತ್ಯಳ ದುರ್ಗವ್ವ ಆವಾಗ. ಮಹಿಷಾಸುರನ ಮರ್ದನ ಮಾಡೋದಕ್ಕ ಆವಾಗ. ಏ ಯುದ್ಧ ಭೂಮಿ ಒಳಗ ಹೋಗಿ ಮಹಿಷಾಸುರಗ ಕರಿಯತಾಳೋ.
ಹೌದಲ್ಲ?
ಏ ಬಾಳಕಗಳ ನಡೆಸಿ ಎಲ್ಲೋ ದೇವಲೋಕದ ಇಂದ ಯುದ್ಧ ಮಾಡ್ಲಕ್ಕ ಬಂದಿನಿ ಬಾರೋ ನನ್ನ ಎದುರಿ.
ಲೋಕದಾಗ ಎದುರಿಗ ಆಗೆ ಆಗ ಆಗೆ ಆಗ ಆಗೆ.
ಮಹಿಷಾಸುರ ಇದ್ದವ ತಾನು ವಿಚಾರ ಮಾತ್ರ ಮಾಡತಾನು.
ಏನಂತ ಮಾಡ್ತಾನವ?
ದಿನ ನಿತ್ಯ ಗಂಡಸ ಮಕ್ಕಳ ಬರ್ತಿರ ನನ್ನ ಎದುರೀಗ. ಎಂದ ಹೆಣ್ಣ ಒಂದ ಬಂದದ ಅಂದ್ರ ರಂಗ ಭೂಮ್ಯಾಗ ನನ್ನ ಮರಣ ಖಚಿತ ಐತಿ ಅಂತ ತಿಳಿದು ಮನದಾಗ.
ಅವಾಗ
ಏ ಮರಣ ಕಂಜಿ ಮಹಿಷಾಸುರ ಗಾಬರಿಯಾಗಿ ಓಡತಾ.
ನಾನು ಎಲ್ಲಿಗೆ ಓಡ್ತಾನ?
ಏ ಅವಾಗ ಬೆದರಿ ಓಡತ್ತಿದ್ದ ಕೇಳೋ ಆವ.
ಆವಾಗ
ಅಡಗಲಾಕ ಜಾಗ ಹುಡುಕ್ಯಾನಪ್ಪ ಸಿಗಲಿಲ್ಲ ಅವನಿಗೆ.
ಅವನಿಗ ಆಗೆ ಆಗ ಆಗೆ ಆಗ ಆಗೆ.
ಎಲ್ಲ ಕಡೆ ಜಾಗ ನೋಡಿದ ಅಡಗಲಾಕ ಸಿಗಲಿಲ್ಲ.
ಅವಾಗ ಏನ್ ಮಾಡ್ತಾನು?
ಒಂದ ಕ್ವಾಣ ಒಂದ ನಿತ್ಯ ತಪ್ಪ ಹಾದಿಯ ಒಳಗ. ಕ್ವಾಣಿನ ಮುಕ್ಕಳಿ ಒಳಗ ಹೊಕ್ಕನಪ್ಪ ಕೇಳ್ರಿ ಆವಾಗ. ತಾಯಿ ಆದಿಶಕ್ತಿ ಬೆನ್ನ ಹತ್ತಿಳ ಮಹಿಷಾಸುರಗ.
ಏ ಹಿಂಗ ಹೊಕ್ಕಾನಂದ್ರ ಬಾಯಿಲೆ ಜಿಗಿತಾನಂತ ತಿಳಿದಳಾಗ
ಆಗ ಏನು ಮಾಡ್ತಾಳ ತಾಯಿ?
ಕ್ವಾಣಿನ ಬಲಗಾಲ ಕಡದ ಕೊಟ್ಟಳ ಕ್ವಾಣಿನ ಬಾಯಿಯ ಒಳಗ.
ಆವಾಗ
ಅಲ್ಲಿ ರುಂಡ ಹೊಡೆದ ಮರ್ದನ ಮಾಡ್ಯಾಳ ಮಹಿಷಾಸುರ.
ಅವ್ರಾಗ ಆಗೆ ಆಗ ಆಗೆ ಆಗ
ಅದಕ್ಕ ಒಮ್ಮೆ ವರ್ಷಕ್ಕ ಈಗ ಕ್ವಾಣ ಮಾತ್ರ ಕಡಿಯತಾರೋ.
ಇನ್ನು ಇವ್ರನ್ನು ಕಡೀರಿ.
ಏ ಕ್ವಾಣ ಮಾತ್ರ ಕಡಿಯತಾರ ನಡು ದುರ್ಗವಗ. ತಮ್ಮ ಕ್ವಾಣಿನೊಳಗ ದೈತ್ಯ ಹೊಕ್ಕನ ಹೊಟ್ಟಿಯ ಒಳಗ. ವರ್ಷಕ್ಕೊಮ್ಮೆ ಕ್ವಾಣ ಕಡಿತಾರ ದುರ್ಗವನ ಮುಂದ. ಏ ಬೆದರಿ ಹೋಗವಲ್ಲ ಅಂತ ಬಾಂಡ ಮಾಡಿ ಹೇಳತಿ.
ಎಲ್ಲಿ ಹೋದು ಮೂರು?
ಏ ಬೆದರಿ ನೀನೇ ಹೋಗಿ ತಮ್ಮ ಅವ್ವನ ಕೈಯ ನಿಮ್ಮ ಮಹಿಷಾಸುರನ ಸುದ್ದಿ ತಿಳಿಸಿ ಕೊಟ್ಟಿನೋ ನಿನಗ.
ಅಯ್ಯಾಗ ನಿನಗ ಆಗೆ ಆಗ ಆಗೆ ಆಗ.
ಏನ್ ಹೇಳರಿ?
ಏನಂತ ಹೇಳ್ತಾನ ತಂಗಿ?
ಬೆದರಿ ಹೋಗು ಹುಡುಗನಲ್ಲ, ಬೆದರಿ ಯಾವ ಹೋಗ್ಯಾನ ಅವನ ಸುದ್ದಿ ಹೇಳಿ ನಿನಗ ಬರೀ ಇದನ್ನ.
ಹೌದಾ? ಹೌದು ಹೌದಲ್ಲ, ಹೇಳಿದೇವಲ್ಲ.
ಆ ಕೆದರಿ ಜಗಳ ತೆಗಿಯವ್ರಂತೂ ನಾವಲ್ಲ, ಕೆದರಿ ಜಗಳ ತೆಗೆದ ಮಗನಂತೂ ಬಿಟ್ಟು ಮಕ್ಕಳ ಅಲ್ಲ.
ಹೌದು. ಇವ್ರನ್ನ ಕಡದ ಬಿಡುದು.
ಬೆದರಿ ಹೋದವನು ನೀನ, ಕ್ವಾಣಿನ ಹೊಟ್ಯಾಗ ಹೊಕ್ಕವನು ನೀನ, ಆಕಿ ಕೈಯಾಗ ಸಿಕ್ಕ ವರ್ಷಕ್ಕೊಮ್ಮೆ ಸಾಯವನು ನೀನ.
ಹೌದಲ್ಲ? ಹೌದು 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 ಕರೆ.
ಇದು ನಿನ್ನ ಪದದ ಜವಾಬ್ ಮಾಡ್ಲಕತ್ತೇನೆ, ವಿಚಾರ ಮಾಡೋ ಮಾತೈತಿ.
ಹಾ, ಹೌದಲ್ಲ?
ಯಾಕಂದ್ರೆ ವಿಶೇಷ ಹೆಣ್ಮಕ್ಳ ಜವಾಬ ಗಂಡ್ಮಕ್ಳು ಮಾಡ್ತಾರ.
ಹೌದು ಹೌದು
ಹೆಣ್ಣ ಕೇಳ್ತಿರ್ಬೇಕು, ಗಂಡ ಹೇಳ್ತಿರ್ಬೇಕು,
ಹೌದು. ಶ್ರದ್ಧೆ ನೇಮ ಐತಿ ಹಿಂಗ.
ಶಕ್ತಿ ಕೇಳಬೇಕು, ಸಂಬ ಹೇಳಬೇಕು, ಸೃಷ್ಟಿ ನೇಮ್ ಐತಿ.
ಹೌದು ಹೌದು. ಯವ್ವ, ಇವು ಹೆಂಗ್ರಿ?
ಆದ್ರೆ ಇವ್ ಹಂಗಲ್ರಿ, ಇವ್ ನನಗ 20 ತಂದಿಡ್ತಾನ ಆ ಕಡೆದ
ಇವು ಒಟ್ಟ ಸೀರೆ ಉಡಿಸಿ ಬಿಡೋನು ಮೂರು ಮಂದಿಗೆ.
ಹೋಗ್ಲೈತಿ ಸುಮ್ಮ.
ಹ್ಞೂ, ಎಲ್ಲವನ್ನ ಹುಡುಕ್ ಹೋಲೆ ಕಡೆ.
ಅದಕ್ಕೆ ಮತ್ತೇನು ಕೇಳತ್ತೇನ್ರಿ?
ಮತ್ತೇನು ಕೇಳ್ತಾನೆವ?
ಇದು ಅಲ್ಲದಪ್ಪ,
ಹಾ,
ಎಲ್ಲ ನನ್ನಿಂದ ಆಗೈತಿ, ನಾನಾ ಮಾಡೀನಿ. ನಿಮ್ಮ ಜಗದಂಬ ಯಾಕೆ ಡೊಗ್ಯಾಳ ನಮ್ಮ ಸಂಬಾನ ಬುಡುಕ ಅಂತ ಹೇಳತ್ತೇನು.
ಇವು ಹೇಳ್ತಾನಲ್ಲ, ಸುಳ್ಳು ಹೇಳ್ತಾನೆ ಇವು.
ಹಂಗೇನಿಲ್ಲ, ನಾವು ಡೊಗ್ಗಿಲ್ಲ ನಿಮ್ಮ ಬುಡಕ, ನೀವು ಮಾತ್ರ ಡೊಗ್ಗೇರಿ ನೋಡಿ.
ಆ
ಹೇಳ್ತಾನೆ ಕೇಳಿ ಯಾವ ಟೈಮದಾಗ ಡೊಗ್ಗೇದಿ.
ಹೇಳವ ಇವ. ಹಾ, ಹೌದಲ್ಲ?
ತಮ್ಮ ರಂಬ ಡೊಗ್ಗೆ ಎಲ್ಲೋ ನಿನ್ನ ಸಂಬಾನ ಕೆಳಗ, ನಿಮ್ಮ ಸಂಬ ಮಾತ್ರ ಡೊಗ್ಗ್ಯಾನ ಕೇಳ ಕಾಯಿ ತಾಯಿ ಕಾಲ್ ಕೆಳಗ. ಈಗ ಸದ್ದ ನೋಡ್ಲಾಕ್ ಸಿಗ್ತದಪ್ಪ ಕೇಳೋ ಇದ್ರಾಗ. ಏ ಒಂದಾನೊಂದ ಟೈಮದೊಳಗ ಸಮುದ್ರ ಮಥನ ಮಾಡುವಾಗ
ಏನೈತವ?
ಏ ಕಾಳಕೋಟ ವಿಷ ಹೊಂಟಿತ್ತು ಅವ, ಆ ವಿಷ ಕುಡ್ದ ಕೂತಿದ್ದ ನಿಮ್ಮ ಪರಮಾತ್ಮ ಆಗ.
ಆವಾಗ ಆಗ ಆಗೆ ಆಗ ಆಗೆ ಆಗ
ವಿಷ ಕೊಡದ ಕೂತಾಗ ದಗಿ ಒಳಗ ಬೆಟ್ಟೇತೋ.
ಏನ್ ಮಾಡ್ತಾನ?
ತಮ್ಮ ಒಟ್ಟ ಉರಿಲ ಕತ್ತಿ ತಪ್ಪ ಕೇಳೋ ಇವನೀಗ. ನಮ್ಮ ಗಂಗಾದೇವಿನ ಕರೆದ ನಪ್ಪ ಆಗಿಂದ ಆಗ. ನಿಮ್ಮ ಅಪ್ಪನ ನೆತ್ತಿ ಮ್ಯಾಲ ಕೂತಾಳ ನಮ್ಮ ಜಗದಂಬ. ಏ ನಮ್ಮ ಬುಡಕ ನೀನೇ ಡೊಗ್ಗಿ, ನಿನ್ನ ಬುಡಕ ಡೊಗ್ಗಿಲ್ಲ ನಾವು.
ಹೌದು ಹೌದ.
ನಮ್ಮ ಅವ್ವನ ಕಾಲಾಗ ಡೊಗ್ಗ್ಯಾನ ನಿಮ್ಮ ಅಪ್ಪ ಇದ್ರ 24 ತಾಸ ಕಾಲ ಕೊಟ್ಟಳ ನೆತ್ತಿಯ ಮ್ಯಾಗ.
ಆವಾಗ ಒಳಗ ಆಗ ಆಗ
ನಿಮ್ಮ ಅಪ್ಪ ದೊಡ್ಡವಿದ್ರ ಜಾಗ ಅಲ್ಲಿ ಕೊಡಬಾರ್ದೇತ್ತು.
ಹೌದು ಹೌದ.
ನಮ್ಮ ಅವ್ವನ ತಗದ ಇಡದ ಇತ್ತ ಪಾದದ ಕೆಳಗ. ಎಲ್ಲಿ ಬಾರ್ಸ್ಕೊತದನಿಗೆ ಬತ್ತು ಯಪ್ಪ ನಾವ ಹಾಡಾಗ. ಬಾರ್ಸೋ ದನಿಗೆ ಮುಗದ ಮ್ಯಾಲ ಹಾಡ ಚಾಲು ಮಾಡುನೀಗ. ಹೇಳತ್ಯಾರ ಏನಂತೇಳಿ, ಸ್ವತಃ ನಿನ್ನ ಪರಮಾತ್ಮ 24 ತಾಸು ಕಾಲು ಕೊಟ್ಟು ಕೂತಾಳ ನೆತ್ತಿ ಮೇಲೆ ನನ್ನ ತಾಯಿ ಗಂಗಾದೇವಿ.
ಏನ ದೇವ? ಹಾ
ಯಾರ ಬುಡಕ ಯಾರ ಡೊಗ್ಯಾರ ನೀವ ವಿಚಾರ ಮಾಡೋ ಮಾತದ.
ಹೌದು ಹೌದಲ್ಲ, ದೈವನ ವಿಚಾರ ಮಾಡ್ಬೇಕಿದನ್ನ.
ನೀವು ಹೇಳ್ತಾನು ನಮ್ಮ ಸಂಬಾನ ಬಡ್ಯಾಗ ಡೊಗ್ಯಾಳತಿ ಎಲ್ಲಿದು ನಿನ್ನ ಹುಚ್ಚಬೇಲಿ ಈಳುಗಣ್ಣದು ಹೋಗ್ತಾವ ನಮ್ಮ ಮೂರು ಮಂದಿಗೆ.
ಹಾ ಏ ಇವು ಹೋಗ್ಯಾವ.
ಸ್ವತಃ ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ ನಮ್ಮ ತಾಯಿ ಗಂಗಾದೇವಿ.
ಹೌದು ಹೌದಲ್ಲ.
ಅದಕ್ಕೆ ಈಗೇನು ಹೇಳತ್ಯಾರು?
ಏನಂತ ಹೇಳ್ತಾನೆ ಅವ?
ಕ್ಯಾಲಿ ಒಳಗೆ ಏನು ಹಾಡ್ಲಕತ್ಯಾರಿಪ್ಪ?
ಏನ್ ಹಾಡ್ತಾನ ನೋಡು ಬಾಳಿಗೇರಿದ.
ಹಾ, ತವರ ಮನಿ ಬಾಳಿಗೇರಿ ಮರತನಿ ಬಿಡ ತನ್ನುವಂಥ ಮಾತು ಹೇಳತ್ಯಾರು.
ಹಾ ಹೌದು ಹೌದಲ್ಲ.
ಅದಕ್ಕೆ ರೊಕ್ಕ ಕೊಡ್ಲತ್ಯಾರ, ತಗೋರಿ ಕಡೆ ಒಂಜರ.
ಹಾ ಬಾಯಣ್ಣ. ಹಾ
ಮತ್ತೇನು ಕೇಳ್ಯಾರಿಪ್ಪ?
ಮತ್ತೇನು ಕೇಳ್ತಾನೆ ಅವ?
ಅದಕ್ಕೆ ಹೇಳತ್ಯಾರ ಏನಂತ ಹೇಳಿ,
ಏನಂತ ಹೇಳ್ತಾನು?
ಬರೇ ಒಂದು ಹೊಳಿ ದಾಟಿಸ್ಬೇಕಾದ್ರೆ
ಹಾ, ನಾವು ಹೇಳಿದ್ದೇವು ಆಗಳಿದ ಒಂದು ಏನಂತ ಹೇಳ್ತೀವಿ?
ಏನಂತ ಹೇಳಿ ಅಂಬಿಗ್ಯಾರ ಏನು ಮಾಡ್ತಾರತ್ತ, ಒಂದು ಮುಟ್ಟಿಗೆ ನೀರು ತಗೊಂಡು ಒಂದು ಬಗಸಿ ನೀರು ತಗೊಂಡು ಹಾಕತಾರ ತಾಕಿ ತಲೆ ಮ್ಯಾಗ.
ಹೋ ಹೋ, ಏನಂತ ಹಾಕಿದತ್?
ಎದಕ್ಕೆ ಹಾಕತಾರೋ ಏನಂತೇಳಿ ಹಾಕತಾರೋ ಅಂತ ಕೇಳತ್ಯಾರ.
ಆ ಕೇಳ್ತಾರಲ್ಲ ತಂಗಿ.
ಅದು ಏನೋ ಜರ್ ಕರ್ ತಾಕಿ ಹೇಳಿದ ಬಳಕ ನೀ ನೀರು ಹಾಕಬೇಕಾಗ್ತೈತಿ ಆಕಿಗೆ.
ಹೌದು ಹೌದಲ್ಲ,
ಆಕಿ ಹೇಳಿಕಂದ್ರ ನೀನು ಮತ್ತು ನಿನ್ನ ನಾವ ಕೂಡೇ ಬುಡ್ಮೇಲೆ ಆಗ್ಬೇಕಾಗತೈತಿ ಒಳಗೆ ನೀರಾಗ.
ಸತ್ತ ಹೋಗ್ತಾವ.
ಹಾಂ, ಅದಕ್ಕೆ ಏನಂತ ಹೇಳಿ ಹಾಕ್ಯಾರಪ್ಪ ಅಂದ್ರೆ ನಡೀರಿ.
ಹೌದು. ಹಾ, ಏನಂತೇವ ನಡಿಲ್ಲ.
ಇದು ಅಲ್ಲದ ಗಂಡ ಹಾಡೋರು ಏನೇನ ಕೇಳ್ತಾರ,
ಏನ ಕೇಳಿದಾರೋ? ಹೌದಲ್ಲ.
ಏನ್ ನೀರ ಬಗಸಿ ಸುರಿವ್ಯಾರಂದ್ರ ಆಕಿಯ ತಲಿ ಮ್ಯಾಗ. ಅಂಬಿಗೆ ನೀರ ಸುರಿವಿ ಕರ್ಕೋತಾನ ನಾವಿನ ಒಳಗ. ಅಲ್ಲಿ ಯಾವ ಮಂತ್ರ ನುಡ್ದ ನಂದಿ ನಿತ್ತ ಮಂದ್ಯಾಗ.
ಮಂದ್ಯಾಗ
ಏನ್ ನೀರ ಅವ ಸುರ್ಬೇಕಾದ್ರ ದಗದ ಬ್ಯಾರೆ ಐತಿ ಅಲ್ಲಿ.
ಯಾವದ್ರಿವ?
ಓಂ ಗಂಗಾದೇವಿ ಯಾಯ ನಮಃ ಅಂತ ನಾವ ಗಂಗಾ ತಂಡಗ ಇದ್ರ ನಾವ ಹೋಗ್ತತಿ ದಡದ ಒಳಗ.
ಆಗ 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 ಗಾಗೆ ಆಗ
ಏದೋ ಅಲ್ಲದ ಮತ್ತೊಂದು ಮಾತ ನನಗ ನೀನು ಕೇಳತೆ
ಕೇಳತೀದಿ. ಏನಂತ ಕೇಳ್ತಾನ್ರಿ?
ತಮ್ಮ, ಹೆಂಗಸರ ಯಾಕ ಹೆಣ ಹೊರುವುದಿಲ್ಲ ಹೆಗಲ ಮ್ಯಾಗ? ಇದನ್ನ ಪ್ರಶ್ನೆ ಮಾಡಿ ಕೇಳಿದೆ ತಮ್ಮ ನಿತ್ತ ಮಂದ್ಯಾಗ. ಹೆಣ ಯಾಕ ಹೊರುವುದಿಲ್ಲ ತಿಳಿಸಿ ಕೊಡುವೇನೋ ನಿನಗ.
ನಿನಗ
ಏ ತಳದ ಒಳಗ ಸೃಷ್ಟಿ ತಯಾರಾಗುವಂತ ಟೈಮದೊಳಗ
ಏನಾಯ್ತವ?
ಇವರ ಪರಮಾತ್ಮ ಕೂತ ವಿಚಾರ ಮಾಡ್ಯಾನವ.
ಆವಾಗ
ಸೃಷ್ಟಿ ಮಾಡ್ಬೇಕಂತ ಎಲ್ಲ ವಿಚಾರ ಮಾಡಿ ಕೂತಾಗ
ಆವಾಗ ಆಗೆ ಆಗ ಆಗೆ ಆಗ
ಎಲ್ಲ ವಿಚಾರ ಮಾಡು ಸಹಿತ ಸೃಷ್ಟಿ ಕೈಯಾಗ ಆಗಲೇ
ಇಲ್ಲ. ಏನ್ ಮಾಡ್ತಾನ?
ಅಲ್ಲಿ ಎರಡ ಗೊಂಬೆ ಮಾಡಿ ಇಡಬೇಕಾಗಿತ್ತಾವಾಗ. ಯಂತ್ರ ಜಂತ್ರ ತಂತ್ರ ಮಂತ್ರ ಓದಿ ಕೂತು ಕ್ಷಣದಾಗ ಏನ ಮಾಡಿದರ ಗೊಂಬೆ ಹುಟ್ಟಲಿಲ್ಲೋ ಆವಾಗ. ಏ ಸ್ವತಃ ಇವರ ಪರಮಾತ್ಮ ಭೂಮಿ ತಾಯಿ ಕಡೆ ಬಂದು
ಏನ್ ಮಾಡ್ತಾನವ?
ಭೂಮಿ ತಾಯಿ ಶರಣ ಆಗಿ ಕೇಳಕೊಂಡು ಆವ ಒಂದ ಹಿಡಿ ಮಣ್ಣ ಕೂಡ ತಾಯಿ ನನ್ನ ಕೈಯ
ಅವಾಗ ಆಗ ಆಗ
ಒಂದ ಹಿಡಿ ಮಣ್ಣ ಕೊಟ್ರ ಎರಡ ಗೊಂಬಿ ಮಾಡತಿ.
ಹೌದು ಹೌದ.
ತಾಯಿ ಭುವನೇಶ್ವರಿ ಹೇಳತಾಳ ಪರಮಾತ್ಮಗ, ನೀನು ಮಣ್ಣ ಬೇಡಲಾಕ ಬಂದಿ ನನ್ನ ಕೈಯಾಗ. ಮಣ್ಣ ಕುಡ್ತನ ಕರೆ ವಚನ ಒಂದ ಕೊಡಬೇಕು ನನಗ. ಏ ಅಡಿವಿ ಇದು ಸಮತಳೈತಿ ಕೆದರಿ ಕೊಟ್ರ ಕೇಳೋ ಏ,
ಏನಾಗ್ತಿತ್ತು?
ಇದನ್ನ ಕೆದರಿ ಕೊಟ್ರ ಗಾರಿ ಬೀಳ್ತದ ಭೂಮಿಯ ಒಳ.
ಆಗ
ಈ ಗಾರಿ ಯಾರ ಬರಿ ಮಾಡವ್ರಂದ್ಳು ಆವ.
ಆವಾಗ ಆಗ ಆಗ
ಮಣ್ಣ ನಿನಗ ಕೊಡ್ತನ ಕರೆ ವಚನ ಒಂದ ಕೊಡ್ಬೇಕ ನಾನು.
ನನಗ. ಹೌದು ಹೌದ.
ಈಗ ನಿನಗೆ ಹೆಂಗ ಮಣ್ಣ ಓದಿ ನನ್ನ ಕೈಯಾಗ, ಹೊಳ್ಳಿ ನೀನೇ ತಂದ ಕೊಡ್ಬೇಕ ನನ್ನ ಮಣ್ಣ ನನಗ. ಹಿಂಗ ಕೊಡ್ತನಂತ ವಚನ ಕೊಟ್ಟು ಆಕಿಯ ಕೈಯಾಗ. ಏ ಮಣ್ಣ ಓದ ಬಳಿಕ ಎರಡ ಗೊಂಬೆ ತಯಾರಾದು ಆಗ.
ಹೌದಲ್ಲ.
ಏ ಸೃಷ್ಟಿ ತಯ್ಯಾರ ನಡೆಸಿತ್ತು ಆವ.
ಅವಾಗ
ತಮ್ಮ ಮಣ್ಣ ನೀನಾಗೆ ಓದಿ ನನ್ನ ಕೈಯ.
ಆಗ ಆಗ ಆಗ
ಏನು ಕೇಳ್ತಾರೋ?
ಏನಾಯ್ತವ
ಹೆಣ್ಮಕ್ಳ ಹೆಣ ಯಾಕೆ ಹೊರುದಿಲ್ಲ?
ಅಂತ ಕೇಳ್ತಾನ ನಮಗವ.
ಹೆಣ್ಮಕ್ಳು ಯಾಕೆ ಹೆಣ ಹೊರುದಿಲ್ಲ ಅಂದ್ರ ತಳದಾಗ ನೀ ಆಕಿ ಕೈಯಾಗಿನ ಆಳದಿ.
ಹೌದು ಹೌದು, ದಾಸನ ದಾಸ ಆಳ.
ಹೆಂಗ ಸ್ವತಃ ಸೃಷ್ಟಿ ಮಾಡ್ಬೇಕಾದ್ರ ಪರಮಾತ್ಮನ ಕೈಯಾಗ ಅಟ್ಟ ಆಗಲಿಲ್ಲ.
ಹಾ, ಮತ್ತೇನೈತಿವ?
ಸ್ವತಃ ನಿನ್ನ ಪರಮಾತ್ಮ ಓಡಿ ಬಂದ ತಾಯಿ ಭುವನೇಶ್ವರಿ ಕಡೆ,
ಹಾ, ಬಂದು ಏನಂತ ಕೇಳ್ತಾನು?
ಯವ್ವ ನಾನು ಸೃಷ್ಟಿ ಮಾಡ್ಬೇಕತ್ತನು, ಎರಡು ಗೊಂಬೆ ಮಾಡ್ಬೇಕಾದ್ರ ಮಣ್ಣು ಇಲ್ಲಾಗೈತಿವ, ಮತ್ತು ನೀ ಮಣ್ಣು ಕೊಟ್ಟೆ ಅಂದ್ರೆ ಅಟ್ಟ ಗೊಂಬೆ ಆಗ್ತೈತಿ, ಸೃಷ್ಟಿ ಆಗ್ತೈತಿ.
ಹಾ ಹೌದು ಹೌದು, ಚಲನ ವಲನ ಆಗ್ತೈತಿ.
ಅದಕ್ಕೆ ನೀ ಮಣ್ಣು ಕೊಡ್ಬೇಕು ನನಗಂದಾಗ ಅವಾಗ ಹೇಳ್ತಾಳ ಭುವನೇಶ್ವರಿ, ಅಲ್ಪ ಪರಮಾತ್ಮ ಅಡವಿ ಸಮತಳ ಐತಿದ, ಕೆದರಿ ಕೊಟ್ಟನೆ ಅಂದ್ರೆ ಗಾರಿ ಬೀಳ್ತೈತಿ, ಹೊಳ್ಳಿ ಗಾರಿ ಯಾರು ಬರಿ ಮಾಡವ್ರ?
ಹಾ, ಅಂದಾಗ ಏನಾಯ್ತವ? ಏನಂತ ಹೇಳ್ತಾಳು? ಹಾ ಹೌದು ಹೌದು, ಬೀಳ್ತೈತ್ಲ. ಹೌದು ಹೌದು, ಬೇಕಲ್ಲ.
ಹಾಂ, ಈಗ ನೋಡ್ರಿ ನೀವು ಮನ್ಯಾಗ ಒಂದು ಚೀಲ ಜ್ವಾಳ ಇರ್ತಾವ, ಜ್ವಾಳದಾಗಿನೂ ಒಂದು ಬುಟ್ಟಿ ಜ್ವಾಳ ತೆಗೆದ್ರೆ ಅರ್ಧ ಚೀಲ ಕಮ್ಮಿ ಆತಿಲ್ಲ, ಮತ್ತು ಅದ್ರೊಳಗೆ ಜ್ವಾಳ ಹಾಕಿ ಬರಿ ಮಾಡ್ಬೇಕಲ್ಲ.
ಹೌದು ಹೌದು. ಹಾ ಹಾ, ಇರ್ತಾವ್ರಲ್ಲೇ. ಹಾ, ಆಯ್ತಲ್ಲ. ಹೌದು, ಮತ್ತೆ ತುಂಬತ್ತಲ್ಲ.
ಹಾಂ, ಬರಿ ಮಾಡ್ಬೇಕಾದ್ರೆ ಮತ್ತೆ ಜ್ವಾಳ ಹಾಕಬೇಕು.
ಹೌದು, ಹಾಕಬೇಕಲ್ಲ.
ಹಂಗ ಈ ಗಾರಿ ಬರಿ ಆಗ್ಬೇಕಾದ್ರೆ ಮತ್ತೆ ಅಕ್ಕಿ ಮಣ್ಣು ತಂದಕ್ಕಿ ಕೊಡಬೇಕು.
ಹಾ, ಏ ಕೊಡ್ಬೇಕಲ್ಲ, ವಚನ ಕೊಟ್ಟು ಒಯ್ದಾನ.
ಗೊಂಬೆ ತಯಾರು ಮಾಡ್ಬೇಕಾದ್ರೆ ಏನಾತು, ಮಣ್ಣು ಓದಿದ್ದಿ ನನ್ನ ಕೈಯಾಗ, ಮಣ್ಣು ಓದಿ ಮಣ್ಣಿನಿಂದ ತಯಾರಾದ ಎರಡು ಗೊಂಬೆ, ಒಂದು ಹೆಣ್ಣ ಒಂದು ಗಂಡ.
ಏನಾಯ್ತಿವ? ಹೌದು ಹೌದು ಹೌದಲ್ಲ.
ಖರೆ ಐತಿ.
ಯಾರ ಮಣ್ಣು ಕೊಡಂಟ್ಲೆ?
ಯಾರು?
ನಾ ಮಣ್ಣು ಕೊಟ್ಟ ಬಳಕ ಎರಡು ಗೊಂಬೆ ಮಾಡಿಟ್ಟಿ.
ಹೌದು, ನಮ್ಮ ತಾಯಿ ಕೊಟ್ಟಿದ ಬಳಕ ಅವಾಗ.
ನಾ ಮಣ್ಣು ಕೊಟ್ಟ ಬಳಕ ಗೊಂಬೆ ಮಾಡಿ ಅಂದ್ರೆ ಅಲ್ಲಿ ಒಂದು ವಚನ ಕೊಟ್ಟು ತಗೊಂಡಾಳಕಿ ಬಿಟ್ಟಿಲ್ಲ.
ಹೌದು. ಏನಂತ?
ಈಗ ನೀನಾಗೆ ಗಣಮಾಗ ಕೂತ್ಕೊಂಡು ಹೆಂಗ ನನ್ನ ಕಡೆ ಮಣ್ಣು ಓದೋದಿಲ್ಲ, ಹಂಗ ನನ್ನ ಮಣ್ಣು ತಂದ ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತನ, ನಂಗೆ ವಚನ ಕೊಟ್ರ ಅಟ್ಟ ಮಣ್ಣು ಕೊಡ್ತನಕ ಕೊಡಂಗಿಲ್ಲ ಅಂದಳಾಕಿ.
ಹೌದಲ್ಲ, ಹೌದು ಕೊಡ್ತನು. ಅಂದಾಗ ಏನ್ ಮಾಡ್ತಾನೆ ಪರಮಾತ್ಮ?
ಸ್ವತಃ ನಿನ್ನ ಪರಮಾತ್ಮ ವಚನ ಕೊಟ್ಟಾನಾಕಿ ಕೈಯಾಗ.
ಏ ಕೊಟ್ಟ ಅಂದ.
ತಾಯಿ ಭುವನೇಶ್ವರಿ, ಈಗ ನಾನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದನ್ಲೇ, ಮಣ್ಣಿನಿಂದ ತಯಾರಾದ ಬಳಕ ಗೊಂಬಿ ಇದು ಮಣ್ಣಿನ ಕಾಯ ಮಣ್ಣಿಗೆ ಸೇರ್ಬೇಕ.
ಹೌದು, ಬಂದಿಲ್ಲ. ಹೌದು ಹೌದು,
ಹಂಗ ನಿನ್ನ ಮಣ್ಣು ನಾನಾಗೆ ಹೋದನೆಂದ್ರೆ ನಾನಾಗೆ ನಿನ್ನ ಮಣ್ಣು ತಂದು ನಿನ್ನ ಕೊಡ್ತನ ನಂಗ ವಚನ ಕೊಟ್ಟ ಬಳಕ ಮಣ್ಣು ಕೊಟ್ಟಾಳ.
ಹಾ ಹೌದು, ಮಣ್ಣು ಕೊಟ್ಟ. ಹೌದು ಹೌದಲ್ಲ.
ನೀ ನಡಬಾರಕ ಈ ಕಡೆ ಬಂದು ಮಣ್ಣು ಕೊಡ್ಲಾತಿದಿ, ನಿನಗೆ ತಳದಾಗ ಮಣ್ಣು ಕೊಟ್ಟು ಬಿಟ್ಟನೆ.
ಅಂದ್ರೆ ಈ ಸುನಾಳದವ್ರು ಮೊದಲಿಗೆ ಮೂರು ಮಂದಿಗೆ ಮಣ್ಣು ಕೊಟ್ರಿ ನೀವು.
ನಿನಗೆ ತಳದಾಗ ಮಣ್ಣು ಕೊಟ್ಟೇನಿ, ನೀ ನಡಬಾರಕ ಬಂದು ಕೊಡ್ಲತ್ತಿ ಇಟ್ಟ.
ಹೌದು ಹೌದಲ್ಲ.
ನನ್ನ ಮಣ್ಣು ತಂದು ನನಗೆ ಕೊಡ್ಲಕ್ಕೆ ನಮ್ಮ ಮೂರು ಮಂದಿ ನಿಮ್ಮ ಅಪ್ಪನ ಗಂಟು ಕೊಡ್ಲತ್ತೀರಿ ನನಗೆ?
ಏನು ಹೋಯ್ತು ಮುತ್ಯಂದ ಗಂಟು ಹೋಯ್ತೆ ನಿಮ್ದು?
ಏ ನಿಮ್ಮ ಮುತ್ಯಾನ ಗಂಟು ಕೊಡ್ದೆ ತೊಳೆ ಕಣತೆಗೆ ಹಂಗ್ಯಾಕೋ ನೀನು ಏಳರಾಗ ಹುಟ್ಟಿದವನ
ಹಾ, ಇವಂಗ್ರಿ ಕಣ್ಣು ಮುಚ್ತಾನೆ ಏನ?
ಅಲ್ಲ. ಏನು ಹೇಳತ್ಯಾರು?
ಏನ್ ಹೇಳ್ತಾರ ತಂಗಿ?
ಮಣ್ಣು ಯಾಕೆ ಹೆಣ್ಮಕ್ಳ ಹೆಣಕ್ಕೆ ಹೆಗಲು ಕೊಡೋದಿಲ್ಲ ಅಂದ್ರೆ, ಮಣ್ಣು ಯಾವ ಓದಿದ್ದಿ?
ಹೌದು, ಯಾಕ? ಹಾ, ಇವನ ಒಯ್ದಲ್ಲ.
ಸ್ವತಃ ನೀನ ಓದಿದ್ದಿ. ನೀನ ಓದೋದೇನಂಟ್ಲಿ ನೀನ ತಂದು ಕೊಡ್ಬೇಕಾಗೈತಿ.
ಏ ಕೊಡ್ಬೇಕಾಗಿತ್ಲ.
ವಚನ ಕೊಟ್ಟದಿ ತಳದಾಗೇನು ವಚನ ಭ್ರಷ್ಟ ಆಗ್ತೀಯನ?
ಹೌದಾ, ಹಂಗ ಆಗ್ಲ ಬರೋದು.
ಅದಕ್ಕೆ ಹೆಣ್ಮಕ್ಳ ಹೆಣಕ್ಕೆ ಹೆಗಲು ಕೊಡಂಗಿಲ್ಲ. ಯಾಕೆ ಕೊಡಂಗಿಲ್ಲ?
ಯಾಕ?
ಆಕಿಗೆ ಆಕಿ ಮಣ್ಣು ಆಕಿಗೆ ತಂದು ಕೊಡ್ತಾನಂತ ಸ್ವತಃ ನೀನು ಆಕಿಗೆ ವಚನ ಕೊಟ್ಟಿ, ವಚನ ಪ್ರಕಾರ ನಡಿಲಾಕತ್ತೇದಿ.
ಹೌದು ಹೌದು ಹೌದಲ್ಲ.
ಅದಕ್ಕೆ ಹೇಳ್ತಾರ ಹೆಣ್ಮಕ್ಳ ಹೆಣಕ್ಕೆ ಯಾಕೆ ಹೆಗಲು ಕೊಡಂಗಿಲ್ಲ ಅಂದ್ರೆ ಇದ ಕಾರಣಕ್ಕಾಗಿ ಹೆಣ್ಮಕ್ಳ ಹೆಣಕ್ಕೆ ಹೆಗಲು ಕೊಡಂಗಿಲ್ಲ.
ಏನಂತ್ರಿ? ಹೌದು ಹೌದಿವ.
ಇದು ಮೊದಲಿನ ಮಾತು. ಇದೊಂದು ಪ್ರಶ್ನೆದ ಉತ್ತರ ಬಿಡುಗಡೆ ಆತ.
ಹಾ ಆತ್ರಲ್ಲ.
ಸಾಂಬ ಯಾಕೆ ಶಕ್ತಿ ಡೊಗ್ಯಾಳ ಸಾಂಬಾನ ಬುಡಕ್ಕಂದಿ, ಸ್ವತಃ ನಿಮ್ಮ ಪರಮಾತ್ಮ ಡೊಗ್ಯಾನ ನಮ್ಮ ಗಂಗಾದೇವಿ ಬುಡಕ್ಕ.
ಹಾ ಹಾ ಹಾ, ತಳಗದ ನೀವು ಮ್ಯಾಲಗದ ತಾಯಿ.
ಹಾಂ, 24 ತಾಸು ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ, ಇಲ್ಲಿ ಕಮ್ಮಿ ಆದಿ.
ಹೌದು ಹೌದಲ್ಲ.
ಇದು ಅಲ್ಲದ ಏನು ಪ್ರಶ್ನೆ ಕೇಳ್ಯಾರೆ, ನಿಮ್ಮ ಹೆಣ್ಮಕ್ಳಿಗೆ ಹೊಲಿ ಯಾಕೆ ಬರ್ತೈತಿ?
ಮತ್ತೇನ್ರಿ? ಯಾವು? ಹಾ ಹೋ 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 ಹ್ಞೂ, ಹೊಲಿ ಯಾಕಾಗ್ತೈತೆ ಅತ್ತ?
ತಿಂಗಳಿಗೆ ಮುಡ್ಚಟ್ಟಾಗ್ತೀರಿ ಯಾಕ? ಯಾರು ಕೊಟ್ಟಾರ ನಿನಗೆ ಮುಡ್ಚಟ್ಟ, ಎದರ ಸಂಬಂಧ ಆಗತಿ ಅಂತ ಕೇಳ.